ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ಸೂರ್ಯನೆದುರಲಿ ಮಂಜು ಕರಗುವ ರೀತಿ, ನಿನ್ನ ನೆನೆಯಲು ಒಡನೆ ಓಡುವುದು ಭೀತಿ. ನೀಡಯ್ಯ ಕಷ್ಟಗಳ ಗೆಲ್ಲುವ ಶಕುತಿ, ತೋರಯ್ಯ ನಮ್ಮಲ್ಲಿ ನಿನ್ನಯ ಪ್ರೀತಿ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ಮುಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. <laughs> ಈಗ ಯಾರು ಆರ್ಡರ್ ಕೊಟ್ಟು ಹೋಗ್ಯಾರಿ, ಅದಕ್ಕೆ ಖುಷಿ ಖುಷಿಯಿಂದ ಹಾಡು ಹೇಳ್ಕೊಂಡು ಹೋಗ್ತಾ ಇದ್ದಾಳೆ. ನೋಡ್ದ, ಇರು, ಕೇಳೋಣ ಅದು ಯಾರು ಏನು ಅಂತಾನ. ಸೂಜಿ, ಸೂಜಿ. ಓಹೋ, ಏನತ್ಗೆ ನೀವೇ ನನ್ನ ಮಾತಾಡ್ತಾ ಇದ್ರೆ ಇವತ್ತು? ಏನ್ ಸಮಾಚಾರ? ಆ? ಪಾಪು ಮತ್ತೆ ಅಮ್ಮಣ್ಣ ಏನ್ ಮಾಡ್ತಾ ಇದ್ರು? ಅಯ್ಯೋ, ಅದ್ಗೆ ನಾದ್ನಿ ಸಂಬಂಧ ಅಂದ್ರೆ ಏನು ಬಿಟ್ಟೋಗ್ಬಿಡುತ್ತೇನೆ? ಒಂದೇ ಊರಲ್ಲಿ ಇದ್ಮೇಲೆ ಮಾತಾಡ್ಸಂಗಿರಕ್ಕಾಗತ್ತಾ? ಹಾ, ನಿನ್ ಸೊಸೆ ನಿನ್ನ ಅಳಿಯ ಇಬ್ರುನು ಮನಿಕೊಂಡಿದ್ರು. ಹಾ, ಮಲ್ಲಿ ಇದ್ಲು ನೋಡ್ಕಂತಾಳೆ ಅಂತೇಳಿ ನಾನು ಇಲ್ಲೇ ಹೊರಗಡೆಗೆ ಹೋಗೋಣ ಅಂತ ಹೋಗಿ ಬರ್ತಾ ಇದ್ದೆ. ಅಷ್ಟ್ರೊಳಗೆ ನೀನ್ ಇಲ್ಲಿ ಹಾಡು ಹೇಳ್ಕೊಂಡು ಹೋಗೋದ್ ನೋಡ್ದೆ. ಅದಕ್ಕೆ ಯಾಕೋ ನಮ್ ಸೂಜಿ ಇಷ್ಟೊಂದು ಖುಷಿ ಆಗಿದ್ದಾಳಲ್ಲ ಅಂತ ಮಾತಾಡ್ಸಕ್ ಬಂದೆ. ಹಾ, ಏನು ಇಷ್ಟೊಂದು ಖುಷಿ ಆಗಿದ್ಯಾ ಸೂಜಿ, ಏನ್ ಸಮಾಚಾರ? ಅಯ್ಯೋ, ಏನಿಲ್ಲ ಅದ್ಗೆ, ಸುಮ್ನೆ ಹಾಡು ಹೇಳ್ಕೊಂಡು ಹೋಗ್ತಾ ಇದ್ದೆ. ಇಲ್ಲೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ. ಹಾಡು ಹೇಳ್ಕೊಂಡು ಹೋಗ್ತಿದ್ದೆ ಅಷ್ಟೇನೆ. ಹಾ, ನನಗೇನೇನು ಗೊತ್ತಿಲ್ಲ ಅನ್ಕೋಬೇಡ. ಹಾ, ನೀನು ಆ ದುರ್ಗಮ್ಮನ ಹತ್ರ ಮಾತಾಡ್ತಾ ಇದ್ದಾಗ ನಾನು ಕೇಳಿಸ್ಕೊಂಡೆ, ಏನು ನಿನ್ಗೆ ಉಪ್ಪಿನಕಾಯಿ ಆರ್ಡ್ರು ಏನೋ ದೊಡ್ಡದ ಆರ್ಡರ್ ಸಿಕ್ಕಿದೆಯಂತೆ. ಹಾ, ನಿಜನಾ? ಹಾ, ಎಲ್ಲಿದ್ರಿ ನೀವು? ಎಲ್ಲಿದ್ರಿ ಅಂದ್ರೆ ನಾನು ಅಲ್ಲೇ ಬರ್ತಾ ಇದ್ದೆ, ಕೇಳಿಸ್ಕೊಂಡೆ. ಹೇಳು, ಪರವಾಗಿಲ್ಲ. ಏನದು ಆರ್ಡ್ರು? ಯಾರು ಆರ್ಡರ್ ಕೊಟ್ಟಿದ್ದು ನಿನ್ಗೆ? ಯಾರೋ ಬೆಂಗಳೂರರು ಅಂತ ಹೇಳ್ತಾ ಇದ್ಲು ಆ ದುರ್ಗಮ್ಮ. ಹಾ, ಏನ್ ಹೇಳೋದು? ಇವ್ರಿಗೆ ಏನಾದ್ರೂ ಗೊತ್ತಾದ್ರೆ ಅದನ್ನ ಕೆಡ್ಸಕ್ಕೇ ನೋಡ್ತಾರೆ. ಏನ್ ಮಾಡೋದು? ಹೇಳದೆ ಇರೋಕ್ಕೂ ಆಗಲ್ಲ, ಹೇಳಕ್ಕೂ ಆಗಲ್ಲ. ಏನ್ ಮಾಡೋದು? ಕೇಳಿಸ್ಕೊಂಡ್ಬಿಟ್ಟವ್ರೆ, ನನಗೆ ಹೇಳಲ್ಲ ಅಂತ ಬೇಜಾರು ಮಾಡ್ಕೊಂತಾರೆ. ಹೇಳಲಿಲ್ಲ ಅಂದ್ರೆ, ಹೇಳಿದ್ರೆ ಆರ್ಡ್ರನ್ನ ಹೆಂಗಾದ್ರೂ ಮಾಡಿ ಕ್ಯಾನ್ಸಲ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಏನು ಮಾಡೋದೀಗ? ಹಾ, ಏನೇ ಸುಜಿ, ಅಷ್ಟೊಂದು ಯೋಚನೆ ಮಾಡ್ತಾ ಇದ್ಯಾ? ನನಗೆ ಹೇಳಕ್ಕೆ ನಿನಗೆ ಏನೋ ಅನುಮಾನನ? ಹಾ, ಯಾರು ಆರ್ಡರ್ ಕೊಟ್ಟಿದ್ದು, ಏನ್ ಕೊಟ್ರು, ಎಷ್ಟು ಕೊಟ್ರು, ಅವ್ರ ಹೆಸರೇನು ಅಂತ ಕೇಳಿ ನಮ್ಮ. ಹಾ, ಏನ ನಿನ್ ಖುಷಿಲಿ ನನಗೂ ಸ್ವಲ್ಪ ಹೇಳು ಏನದು ಅಂತನ ಕೇಳಿದ್ರೆ ನೀನ್ ನನ್ನ ಹತ್ರನೇ ಹೇಳಲ್ವೇನೆ ಸೂಜಿ? ಯಾಕೆ ಆ ಕಡೆ ತಿಳ್ಕೊಂಡೆ? ಹೇಳು, ನಾನು ನಿಮ್ಮ ಅತ್ತಿಗೆ ಅನ್ನೋದ ಮರಿಬೇಡ. ನಾನು ನೀನು ಒಂದಾನೊಂದು ಕಾಲದಲ್ಲಿ ಉಪ್ಪಿನಕಾಯಿನ ಜೊತೆಗೆ ವ್ಯಾಪಾರ ಮಾಡ್ತಾ ಇದ್ವಿ. ಹಾ, ಹೇಳು, ಪರವಾಗಿಲ್ಲ. ಯಾರದು, ಎಷ್ಟು ಆರ್ಡರ್ ಕೊಟ್ಟಿದ್ದಾರೆ ಅಂತಾನ. ಅದೇ ಸರಿ, ಏನಾದರೂ ಒಂದು ಸುಳ್ಳು ಹೇಳ್ತೀನಿ ಸುಮ್ಮನೆ. ಹಾಂ, ಅವ್ರಿಗೂ ಬೇಜಾರಾಗಬಾರ್ದು, ನನ್ನ ಕೆಲಸನೂ ಕೆಡಬಾರ್ದು, ಹಂಗೆ ಮಾಡ್ತೀನಿ.
ಹೇಳೆ, ಇದು ಯಾರು ಏನು ಅಂತನಾ? ಅದು ಅದ್ಗೆ ಬೆಂಗಳೂರವರೇ. ಅವ್ರ ಹೆಸರು ಅದೇನಪ್ಪ ಅಂದ್ರೆ ಮಲ್ಲಣ್ಣ ಅಂತ ಅವ್ರ ಹೆಸರು. ಏನು, ಮಲ್ಲಣ್ಣನ? ಹಾ ಹಾ, ಸರಿ ಸರಿ. ಅವ್ರದ್ದು ಯಾವ ಫ್ಯಾಕ್ಟ್ರಿ ಐತೆ ಅಲ್ಲಿ? ಅದು ಉಪ್ಪಿನಕಾಯಿ ಫ್ಯಾಕ್ಟ್ರಿ. ಅದು ಯಾವುದು ಅಂದ್ರೆ ಮಾರಿ ಮುತ್ತು ಉಪ್ಪಿನಕಾಯಿ ಅಂತ ಮಾಡ್ತಾರಂತೆ ಅವರು. ಹಾ ಹಾ, ಅದಕ್ಕೆ ನಮಗೆ ಆರ್ಡರ್ ಕೊಟ್ಟೋಗಿದ್ದಾರೆ. ನಾವು ಅವ್ರಿಗೆ ಕೊಟ್ರೆ, ಮಾಡ್ಕೊಟ್ರೆ ಅವ್ರು ಬೇರೆ ಕಡೆಗೆ ಮಾರ್ಕಂತಾರ ಅವ್ರ ಲಾಭಕ್ಕೆ. ಹಾ, ಹೌದೇನಿ? ಎಷ್ಟು ಸಾವಿರದ ಆರ್ಡರ್ ಕೊಟ್ಟವ್ರೀಗ? ಈಗ ಏನು ಜಾಸ್ತಿ ಏನಿಲ್ಲ ಅದಕ್ಕೆ, ಒಂದ 20,000ದ ಆರ್ಡರ್ ಕೊಟ್ಟವ್ರೆ. ಮಾಡ್ಕೊಡ್ಬೇಕು ತಿಂಗಳಿಗೆ. ಹಾ, ಏನು 20,000? ಮತ್ತೆ ಆ ದುರ್ಗಮ್ಮ ಏನೋ 10,000 ಏನೋ ಅಂತ ಹೇಳ್ತಾ ಇದ್ಲು. ಹಾ, ಅಯ್ಯೋ, ಅವ್ರಿಗೇನೋ ಸರಿಯಾಗಿ ಕೇಳ್ತಿಲ್ಲ ಅನ್ಸುತ್ತೆ. ಹಾ, 20,000 ರೂಪಾಯಿದ ಆರ್ಡರ್ ಕೊಟ್ಟವ್ರೆ, ಮಾರಿಮುತ್ತು ಅಂತಾನ. ಹಾ, ಅಂದ್ರೆ ಮಾರಿಮುತ್ತು ಅಂದ್ರೆ ಯಾರ ಹೆಸರು? ಮಾರಿಮುತ್ತು ಅಂದ್ರೆ ಅವ್ರ ಹೆಂಡತಿ ಹೆಸರು ಇರ್ಬೇಕೇನೋ. ಹಾ, ಅವ್ರ ಹೆಂಡತಿ ಹೆಸರು ಮಾರಿಮುತ್ತು ಉಪ್ಪಿನಕಾಯಿ ಫ್ಯಾಕ್ಟ್ರಿ ಅಂತ ಐತಂತೆ ಅಲ್ಲಿ. ಅವರೇ ಆರ್ಡರ್ ಕೊಟ್ಟಿರೋದು ನಮ್ಗೆ. ಹಾ, ಯಾಕತ್ಗೆ? ಏನೂ ಇಲ್ಲ, ಕೇಳಿದೆ ಸುಮ್ನೆ. ಹೆಂಗೋ ನಿನ್ಗೆ ಅಷ್ಟೊಂದು ಆರ್ಡರ್ ಕೊಟ್ಟವರಲ್ಲ, ಹಾ, ಅವ್ರನ್ನ ನಾನು ಮಾತಾಡ್ಬೇಕಾಗಿತ್ತು ಅನ್ನಿಸ್ತೈತಿ. ಹಾ, ನಮ್ಗೂನು ಆರ್ಡರ್ ಕೊಡ್ತಾರೆ ನಮ್ಮ ಅಲ್ಲಿಗೆ ಹೋದಾಗ. ನಾನು ಗಂಡನ ಮನೆಗೆ ಹೋಗ್ತೀನಲ್ಲ, ಇವ್ರು ನಾಮಕರಣ ಮಾಡ್ಕೊಂಡು ನನ್ನ ಮಕ್ಳದ, ಅವಾಗ ಆರ್ಡರ್ ನನಗೂ ಕೊಡ್ತಾರೇನೋ ಅಂತ ವಿಚಾರ್ಸ ಕೇಳಿದೆ ಅಷ್ಟೇ, ಇನ್ನೇನು ಇಲ್ಲ. ಹಾ, ಅಯ್ಯೋ ಅತ್ತಿಗೆ, ಹಾ, ಇನ್ನೂ ತುಂಬಾ ದಿನ ಐತೆ ತಾನೇ ಅದಕ್ಕೆ ನೀವು ಅಲ್ಲಿಗೆ ಹೋಗಕ್ಕೆ, ನಮ್ಮ ಮನೆಗೆ ಹೋಗಕ್ಕೆ. ಅವಾಗ ಹಾ ವಿಚಾರಿಸಿದ್ರಾಯ್ತು ಬಿಡಿ, ಈಗೇನ ಅವಸರ? ಹಾ, ಸರಿ, ನಾನು ದೇವಸ್ಥಾನಕ್ಕೆ ಹೋಗ್ಬೇಕು, ಬರ್ತೀನಿ. ಹೌದಾ, ಸರಿ ಸರಿ, ಆಯ್ತು, ಹೋಗಮ್ಮ ಹೋಗು. ದೇವ್ರಿಗೆ ಕೈ ಮುಗ್ದು, ಏನೋ ದೊಡ್ಡ ಆರ್ಡರ್ ಕೊಟ್ಟಿದ್ದಾರೆ, ಯಾವ ವಿಘ್ನಗಳು ಬರ್ದಂಗೆ ಕಾಪಾಡಪ್ಪ ದೇವರೇ ಅಂತನ ಕೆಲಸ ಶುರು ಮಾಡು. ಹಾ, ಅವ್ರು ಕೊಟ್ಟಿರೋ ಟೈಮಿಗೆ ಸರಿಯಾಗಿ ಕೆಲಸ ಎಲ್ಲ ಮುಗಿಸಿ ಆರ್ಡರ್ನ ಕಂಪ್ಲೀಟ್ ಮಾಡ್ಕೊಡಿ ಸೂಜಿ. ಇನ್ನೂ ಹೆಚ್ಚು ಹೆಚ್ಚು ಆರ್ಡರ್ ಕೊಡ್ತಾರ ಅವರು. ಹಾ, ನೀನು ಬೇಗ ದುಡ್ಡು ಮಾಡಿ ದೊಡ್ಡ ಸಾವುಕಾತಿ ಆಗುವಂತೆ. ಹಾ, ನನಗೂನು ಅದೇ ಆಸೆ ಇರೋದು. ಹೌದಾ ಅದ್ಕೆ, ನೀವ ಈ ಮಾತು ಹೇಳ್ತಾ ಇರೋದು? ಹಾ, ನಾನು ಚೆನ್ನಾಗಿ ಬೆಳೀಲಿ, ಒಳ್ಳೆ ಲಾಭ ಮಾಡ್ಲಿ ಅಂತ ನೀವು ಆಸೆ ಪಡ್ತಾ ಇದ್ದೀರಾ? ಹಾ ಹಾ ಹಾ, ಹ್ಞೂ ಕಣೆ. ಯಾಕೆ, ನಾನೇನ್ ಬೇರೆಯವಳ, ನೀನೇನ್ ಬೇರೆಯವಳ? ನನ್ನ ನಾದ್ನಿ ಚೆನ್ನಾಗಿ ವ್ಯಾಪಾರ ಮಾಡಿ ಒಳ್ಳೆ ಲಾಭ ಮಾಡಿದ್ರೆ ನನಗೂ ಸಂತೋಷ ತಾನೇ? ಹಾ, ದೇವಿ ಉಪ್ಪಿನಕಾಯಿ ಅಂತ ನೀನು ಚೆನ್ನಾಗಿ ಫೇಮಸ್ ಆದ್ರೆ. ಹಾ, ಹೋಗು ಹೋಗು ಬೇಗ, ನಾನು ಮನೆಗೆ ಹೋಗ್ಬೇಕು. ಸರಿ ಅತ್ತಿಗೆ, ಆಯ್ತು. ನೀವು ಈ ಮಾತು ಹೇಳಿದ್ರಲ್ಲ, ನನಗೆ ತುಂಬಾ ಸಂತೋಷ ಆಯ್ತು, ಬರ್ತೀನಿ. ಆಯ್ತು, ಹೋಗಮ್ಮ. <laughs> ನಾನು ಇವಳು ಬೆಳೀಲಿ ಅಂತ ನಾನು ಆಸೆ ಪಡ್ತೀನಂತೆ. ನೋಡ್ತಾ ಇರಿ, ಅವ್ನು ಆರ್ಡರ್ ಕೊಟ್ಟಿರೋ ನಿನಗೆ ಕೊಡ್ಲೇಬಾರ್ದು ಆರ್ಡರ್ನ, ಹಂಗ್ ಮಾಡ್ತೀನಿ ನೋಡ್ತಾ ಇರು. ಏನೋ ಎಂದಲ್ಲ, ಮಾರಿ ಮುತ್ತು ಉಪ್ಪಿನಕಾಯಿನ, ಅದೇನದು ಅಂತ ಹೆಸರು ಇಕ್ಕೊಂಡೇವ್ರಿ? ಹಾ, ಆ ಹೆಸರು ಕೇಳಿರೇನೆ ಓಡೋಗ ತರ ಐತೆ ಎದಕ್ಕೆಂಡು ಅಂತ ಹೆಸರು ಇಕ್ಕೊಂತಾರ ಏನೋ. ಇಕ್ಕೊಂಡಿದ್ರು ಇಕ್ಕೊಂಡಿರ್ಬೋದೇನೋ, ನೋಡೋಣ. ಅದನ್ನ ಹಿಂಗಾದ್ರೂ ಮಾಡಿ ನಿಲ್ಲಿಸ್ಲೇಬೇಕು ಈ ಆರ್ಡರ್ ಕೊಡೋದ್ನ. ಹಾ, ಸೂಜಿಗೆ. ಅಲ್ಲ, ನಿನ್ನೆ ಮೊನ್ನೆ ಇನ್ನು ಶುರು ಮಾಡ್ಯವಳೆ, ಅಲ್ಲಿ ಅಷ್ಟು ದೊಡ್ಡ ಆರ್ಡರ್ ಕೊಡಕ್ ಬಂದೇವನಲ್ಲ ಅವನು ಯಾವನವನು? ಹಾ, ಇವಳು ಸರಿಯಾಗಿ ಮಾಡ್ತಾಳೋ ಇಲ್ವೋ ಅಂತ ಉಪ್ಪಿನಕಾಯಿನ ತಿಳ್ಕೊಂಬದ್ ಬೇಡವಾ? ಹಾ, ಊರಾಗ ಯಾರನ್ನಾದ್ರೂ ನನ್ನಂತ ಕೇಳ್ಬೇಕು ತಾನೆ? ಬಂದ ನೀನು ಆರ್ಡರ್ ಕೊಟ್ಟು ಹೋಗ್ಯವನಿ. ಹಾ, ನಾನು ಹೋಗಿ ವಿಚಾರಿಸ್ತೀನಿ ಇರು.
ಯಾಕೋ ಬಂಗಾರಿ ಅಳ್ತಾ ಇದ್ಯಾ? ನಿಮ್ಮ ಅಮ್ಮ ಬತ್ತಾಳಿರು, ಹಾಲು ಕುಡಿಸ್ತಾಳಿರು, ಅಳಬಾರ್ದು. ಅಳಬಾರ್ದು, ಸುಮ್ನಿರಪ್ಪ. ಯಾರಪ್ಪ ಒಯ್ದಾರು ನಮ್ ಕಂದನ್ನ? ಪದ್ದು ಒಯ್ದ್ಲಾ? ಪದ್ದು ಒದ್ಯನ ಸುಮ್ನಿರು. ಒದ್ಯನ ಸುಮ್ನಿರಪ್ಪ, ಅಳಬಾರ್ದು ಅಳಬಾರ್ದು ಅಳಬಾರ್ದು, ಸುಮ್ನಿರು. ನಿಮ್ಮ ಅಮ್ಮ ಎಲ್ಕನ ಹೋದಳು, ಜಲ್ದ್ ಬರಲ್ಲ ಕಣಪ್ಪ. ಸಣ್ಣ ಹುಡುಗರ ಇರವಲ್ಲ ಮನೆಯಾಗೆ, ಜಲ್ದ್ ಬರೋಣ ಅಂಬಲ್ಲ, ಬತ್ತಾಳ, ಸುಮ್ನಿರು, ಅಳಬಾರ್ದು. ಒಯ್ಯನ್ ಸುಮ್ನಿರು, ನಿಮ್ಮ ಅಮ್ಮ ಬೈಂದಾಗ ಬಿಟ್ಟು ಅದೇ ಹೋಗ್ತಾಳೆ ಕಳ್ಳಿ. ಅವಳು ಉದ್ಧಾರ ಆಗಕ್ಕೆ ನಾನ್ ಬಿಟ್ಬಿಡ್ತೀನಾ? ಲೇ ಸೂಜಿ, ನೋಡ್ತಾ ಇರು ಏನ್ ಮಾಡ್ತೀನಿ ಅಂತನ. ನಿನ್ಗೆ ಆರ್ಡ್ರನ್ನೇ ಸಿಗಬಾರ್ದು ಹಂಗ್ ಮಾಡ್ತೀನಿ. ನನ್ನ ಎಷ್ಟು ಗೋಳಾಯ್ಕೊಂಡಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನೇತ್ರಮ್ಮ, ಜಲ್ದ್ ಬಾರಮ್ಮ, ನಿನ್ ಮಗ ಅಳ್ತಾ ಇದೆ, ನೀನ್ ನೋಡಿದ್ರೆ ಯೋಟತ್ತೋದೆ. ಏ ಬಾ ಜಲ್ದ್ ಜಲ್ದ್. ಯಾಕಮ್ಮ ಅಳ್ತಿದ್ನ? ಒಂದಿಷ್ಟು ಹಾಲು ಗಿಲ್ ಏನಾದ್ರು ಕುಡ್ಸಕ್ಕಿಲ್ವೇ? ಅಯ್ಯೋ, ಹಾಲು ಕುಡಿಸ್ದೆ, ಎಲ್ಲ ಕುಡಿಸ್ದೆ, ಕುಡಿತಾನೆ ಇಲ್ಲ ಅವನು. ಅವನ್ಗೆ ನಿನ್ನ ಹಾಲೇ ರೂಢಿ ಆಗೈತೆ. ಅವಳಂದ್ರೆ ಬಾಟ್ಲಾಗ ಒಯ್ದು ಕುಡ್ಸಿದ್ರೆ ಕುಡಿತಾಳೆ, ಇವನ್ ಕುಡಿಯೋದೇ ಇಲ್ಲ. ಅಳ್ತಾ ಇದ್ದಾನೆ, ತಗ ಎತ್ಕೆ ಕರ್ಕೊಂಡೋಗಿ ಹಾಲು ಕುಡಿಸಿ ಮನಸ್ ಬರೋಕ್ ಹೋಗಿ. ಅವಳೇನ್ ಮಾಡ್ತಾ ಇದ್ದಾಳೆ? ಅವಳ ಮಲ್ಲಿ ಎತ್ಕೊಂಡು ಹಾಲು ಕುಡಿಸಿ ಮನಸ್ತಾ ಇದ್ದಾಳೆ. ರೂಮ್ ಒಳಗೆ ಇದ್ದಾಳೆ, ಹೋಗು, ಇವನ್ನ ಅಲ್ಲೇ ಮನಸ್ಸು ಬರೋಗು. ಯಾಕೆ ಅಳೋದು? ನಡಿ, ಹಾಲು ಕುಡಿಸಿ ಮನಸ್ಸು ಬರ್ತೀನಿ ರೂಮ್ನಾಕೆ. ನಿಧಾನಕ್ಕೆ ಬಾ. ಮನಸ್ಸಿ. ನಮ್ಮ ನೇತ್ರಮ್ಮಗೆ ಗಂಡು ಹುಡುಗನ ಮೇಲೆ ಬೋಲ್ ಪ್ರೀತಿ, ಹೆಣ್ಣು ಹುಡುಗಿನ ಮೇಲೆ ಪ್ರೀತಿನೇ ಇಲ್ಲ. <laughs> ಹಾಲು ಕುಡಿಸ್ತಾಲೆ? ಹ್ಞೂ ನಮ್ಮ, ಕುಡ್ದ, ಏನ್ ಜಾಸ್ತಿ ಕುಡಿಲಿಲ್ಲ. ಅಯ್ಯೋ, ಅವನಿಗೆ ನಾನಿರ್ಬೇಕು ಯಾವಾಗ್ಲೂ, ನಂತಾಗೆ ರೂಢಿಯಾಗ್ಯವನಲ್ಲ ಅದಕ್ಕೇನೆ. ಒಂದಿಷ್ಟು ಹಾಲು ಕುಡಿಸ್ದೆ, ಹಂಗೆ ಕಣ್ಣು ಮುಚ್ತಿದ್ದ. ಮಲ್ಲಿಗೆ ಹೇಳಿ ಬಂದೆ ಮನಸ್ಸು ಅಂತಾನ. ಅಮ್ಮ, ನಿನ್ಗೇನೋ ಒಂದು ವಿಷಯ ಹೇಳ್ಬೇಕು. ಕುಕ್ಕಳಮ್ಮ, ಕುಕ್ಕ, ಅದೇನ್ ವಿಷಯ ಅಮ್ಮ? ಅದೇನ್ ಗೊತ್ತಾ, ಸೂಜಿಗೇನೋ 20,000 ರೂಪಾಯಿ ಆರ್ಡರ್ ಸಿಕ್ಕೈತಂತೆ, ಏನೋ ಉಪ್ಪಿನಕಾಯಿ ಮಾಡಕ್ಕೆ ಬೆಂಗಳೂರವರು ಯಾರೋ ಕೊಟ್ಟೋಗೋರಂತೆ. ನಾನು ಈಗ ತಾನೇನೆ ಅದನ್ನೇ ಕೇಳೋಣ ಅಂತ ನಾ ಸೂಜಿ ಮಾತಾಡ್ಸ್ಕೊಂಡು ನಿಂತ್ಕೊಂಡಿದ್ಕೆ. ಅದಕ್ಕೆ ತಡ ಆಯ್ತು ನಾನು ಮನೆಗೆ ಬರೋದು. ನೋಡೇನಮ್ಮ, ಅವಳ ಅದೃಷ್ಟ ಹೆಂಗೈತೆ ಸೂಜಿದು. ಇಲ್ಲಿ ಉಪ್ಪಿನಕಾಯಿ ಶುರು ಮಾಡ್ತಿದ್ದಂಗೆನೆ ಆಲೇನೆ ದೊಡ್ಡ ದೊಡ್ಡ ಆರ್ಡರ್ ಸಿಗ್ತೈತೆ ಅವಳಿಗೆ. ನನಗಂತೂ ಅದನ್ನ ಕೇಳಿ ಹೊಟ್ಟೆ ಉರ್ದೋತಮ್ಮ. ಹೌದೇನಮ್ಮ, ಅಷ್ಟು ಉಪ್ಪಿನಕಾಯಿ ತಗೊಂಡು ಏನ್ ಮಾಡ್ತಾರಂತ ಅವರು? ಏನಕ್ಕಂತೆ ಅಷ್ಟೊಂದು ಆರ್ಡರ್ ಕೊಟ್ಟಿರೋದು? ಅಯ್ಯೋ ಅಮ್ಮ, ಅವರು ಯಾರೋ ಫ್ಯಾಕ್ಟ್ರಿ ಅಂತೆ ಬೆಂಗಳೂರರು, ಇಲ್ಲಿಂದ ತಗೊಂಡೋಗಿ ಅವರು ಬೇರೆ ಬೇರೆ ಕಡೆಗೆಲ್ಲನ ಮಾರ್ಕೊಂತಾರೆ. ಅವ್ರು ಬಂದು ಆರ್ಡರ್ ಕೊಟ್ಟೋಗಾರಂತೆ. ಏನೋ ಇವಳು ಉಪ್ಪಿನಕಾಯಿ ಏನೋ ಯಾವ್ದೋ ಅಂಗಡಿ ಕೊಟ್ಟು ಬಂದಿಲ್ಲೇನೋ ಟೌನ್ನಾಗೆ, ಅವ್ರೇನೋ ಹೇಳಿದ್ರಂತೆ ಇವ್ರ ಫ್ರೆಂಡ್ ಅಂತೆ. ಅವ್ರು ಅದಕ್ಕೆ ಅದನ್ನ ಉಪ್ಪಿನಕಾಯಿ ನೋಡಿ ಚೆನ್ನಾಗೈತೆ ರುಚಿ ಅಂತ ಹೇಳಿ ಇವಳಿಗೆ ಬಂದು ಆರ್ಡರ್ ಕೊಟ್ಟೋಗವ್ರಮ್ಮ. ನೋಡ್ದ, ಅವಳು ಅದೃಷ್ಟನೇ ಬದಲಾಗೋಗ್ಬಿಡ್ತು. ಆ ದೇವಿ ಉಪ್ಪಿನಕಾಯಿ ಶುರು ಮಾಡ್ದಾಗಿಂದನ ನಾನು ಯಾವುದೇ ಕಾರಣಕ್ಕೂ ಆಗಲ್ಲ, ಇವಳಿಗಂತೂ ಲಾಸ್ ಮಾಡ್ಕೊಂಡು ಸುಮ್ಮನೆ ಆಗ್ತಾಳೆ, ಕೂಲಿ ಹೋಗೋದೆ ಗತಿ ಅಂತ ಅನ್ಕೊಂಡಿದ್ದೆ. ಆದ್ರೆ ಈಗ ನೋಡಿರಿ ಇಷ್ಟೊಂದು ಆರ್ಡರ್ ಬಂದೈತಿ. ಹಿಂಗೆ ಆರ್ಡರ್ ಬಂದ್ರೆ ಅವಳು ಸಾವುಕಾತಿ ಆಗ್ಬಿಡ್ತಾಳೆ ಕಣಮ್ಮ ಸೂಜಿ. ಯಾವುದೇ ಕಾರಣಕ್ಕೂ ಆ ಥರ ಮಾತ್ರ ಆಗ್ಬಾರ್ದು.
ಆ ಅದಕ್ಕೆ ನೀನೇನ್ ಮಾಡಕ್ಕಾಗುತ್ತೆ? ಹಾ, ಏನೂ ಇಲ್ಲ ಕಣಮ್ಮ, ಆರ್ಡರ್ ಕೊಟ್ಟಿರನ್ನ ಹೆಂಗಾದ್ರೂ ಮಾಡಿ ಭೇಟಿಯಾಗಿ ಈ ಆರ್ಡರ್ನ ಕ್ಯಾನ್ಸಲ್ ಮಾಡಿಸ್ಬೇಕು. ಅದೇನೋ ಮಾರಿ ಮುತ್ತು ಉಪ್ಪಿನಕಾಯಿ ಅಂತ ಏನೋ ಮಾಡ್ತಾ ಇದಾರಂತ ಅವರು. ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡ್ಕೊಂಬರ್ಬೇಕು. ಅವಳು ಸರಿ ಇಲ್ಲ, ಉಪ್ಪಿನಕಾಯಿ ಮಾಡಲ್ಲ, ಹಂಗೆ ಹಿಂಗೆ ಅಂತ ಹೇಳಿ ಏನಾನ ಮಾಡಿ ಇದಕ್ಕೆ ಕಲ್ಲು ಹಾಕಲೇಬೇಕು. ಇಲ್ದಿದ್ರೆ ಅವಳನ್ನ ಹಿಡಿಯಕ್ಕಾಗಲ್ಲ ಸೂಜಿನ. ಹೌದೌದೌದು. ಅವಳೇನಾದ್ರೂ ಉಪ್ಪಿನಕಾಯಿ ಸಂಪ ಮಾಡಿ ಜಾಸ್ತಿ ಲಾಭ ಮಾಡಿದ್ರೆ ಆ ದೇವಿ, ಆ ಕಾಂತ ಯಾರನ್ನೂ ಹಿಡಿಯಕ್ಕಾಗಲ್ಲ, ಕಮಲಿನೂ ಹಿಡಿಯಕ್ಕಾಗಲ್ಲ. ಆಮೇಲೆ ಮ್ಯಾಕ್ ಹೋಗ್ತಾರೆ. ಈಗ ಹೆಂಗೋ ಅಮ್ಮಿಕಂಡ ಇದ್ದಾರೆ, ಆಮೇಲೆ ಅವ್ರನ್ನ ಹಿಡಿಯಕ್ಕಾಗಲ್ಲ. ಹೆಂಗಾದ್ರೂ ಮಾಡಿ ಇದನ್ನ ತಡಿಲೇಬೇಕು ಕಣಮ್ಮ ನೇತ್ರಮ್ಮ. ಅದೇನ್ ಮಾಡ್ತೀಯ ಮಾಡು. ನಿನ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟೇ ನಾನು ಕೊಡ್ತೀನಿ. ಎಲ್ಲಿಗಾದ್ರೂ ಹೋಗು, ಹೆಂಗಾದ್ರೂ ಮಾಡಿ ಇದ್ಯಾತ ಕೊಟ್ಟೆವ್ರೆ ಅಂದಲ್ಲ ಹಾಡ್ರು ಪಾಡ್ರು, ಅದನ್ನ ನಿಲ್ಸು ಹೇಳ್ತೀನಿ. ಆಯ್ತಮ್ಮ, ನೀನ್ ಇಷ್ಟು ಹೇಳ್ದಲ್ಲ ಅಷ್ಟು ಸಾಕು ಬಿಡು, ನನಗೆ ಧೈರ್ಯ ಬಂತು. ಹೆಂಗಾದ್ರೂ ಮಾಡಿ ಇದನ್ನ ಕ್ಯಾನ್ಸಲ್ ಮಾಡ್ಸೇ ಮಾಡಿಸ್ತೀನಿ ನಾನು. ಸರಿ ಅಮ್ಮ, ಏನ್ ಮಾಡ್ತೀಯೋ ಮಾಡು. ಒಟ್ನಲ್ಲಿ ನೀನು ಹುಷಾರಾಗಿರು, ನಿನಗೇನೋ ತೊಂದರೆ ಆಗ್ಬಾರ್ದು, ಮಕ್ಕಳಿದ್ದಾರೆ, ಹುಷಾರು. ಎಲ್ಲಿಗೋದ್ರೂ ನೀನು ಜಲ್ದ್ ಬರಬೇಕು. ಆಯ್ತಮ್ಮ, ಏನು ತೊಂದರೆ ಆಗ್ದಂಗೆ ನಾನು ಈ ಕೆಲಸನ ಮಾಡಿ ಮುಗಿಸ್ತೀನಿ, ಸುಮ್ಮನಿರು, ನೀನೇನು ಚಿಂತೆ ಮಾಡಬೇಡ, ನನ್ನ ಬಗ್ಗೆ ಆಗಲಿ ನನ್ನ ಮಕ್ಕಳ ಬಗ್ಗೆ ಆಗಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.